ಹಲೋ ಚಿಲ್ಡ್ರನ್, ಈ ದಿನ ನಾವು Nali kali ವಿದ್ಯಾರ್ಥಿನಿಯರ ಸರಿ ಮತ್ತು ಬೆಸ ಸಂಖ್ಯೆಗಳು. ಫಸ್ಟ್ಗೆ ಸರಿ ಸಂಖ್ಯೆಗಳನ್ನ ಏಳ್ಸೋದ್ರ ಮುಖಾಂತರ ನಾನಾ ನೀನಾ ಎನ್ನುವ ಒಂದು ಚಟುವಟಿಕೆಯನ್ನ ಮಾಡಿಸೋಣ. ಈಗ ಒಂದು ಎರಡರಿಂದ ನೂರರ ಒಳಗಿನ ಎಲ್ಲಾ ಸರಿ ಸಂಖ್ಯೆಗಳನ್ನ ತಪ್ಪಿಲ್ಲದೆ ಯಾರು ಹೇಳ್ತಾರೆ ಅವರು ವಿನ್ ಆದಂತೆ, ಇಬ್ರು ಹೇಳಿದ್ರೆ ಇಬ್ರು ವಿನ್ ಆದಂತೆ, ಇಲ್ಲ ಒಬ್ರು ಯಾರಾದ್ರೂ ತಪ್ಪು ಹೇಳಿದ್ರೆ ಅವ್ರು ಸೋತಂತೆ, ಉಳಿಕೆಯವರು ಗೆದ್ದಂತೆ. ನೀವು ರೆಡಿನಾ?
Yes sir.
S. ಈಗ ಆ ಚಿನ್ಮಯಿಂದ ಸ್ಟಾರ್ಟ್ ಆಗುತ್ತೆ. ನಾವು ಒನ್ ಟೂ ತ್ರೀ ಸ್ಟಾರ್ಟ್.
ಎರಡು, ಆರು, ಹತ್ತು, ಹದಿನಾಲ್ಕು,
ನಾಲ್ಕು, ಎಂಟು, ಹನ್ನೆರಡು, ಹದ್ ಹದಿನಾರು, ಇಪ್ಪತ್ತು, ಇಪ್ಪತ್ತು ಇಪ್ಪತ್ತ್ನಾಲ್ಕು,
ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ತಾರು,
ಇಪ್ಪತ್ತೆಂಟು,
ಮೂವತ್ತು, ಮೂವತ್ತ್ನಾಲ್ಕು,
ಮೂವತ್ತೆರಡು, ಮೂವತ್ತಾರು,
ಮೂವತ್ತು ಮೂವತ್ತೆಂಟು,
ನಲವತ್ತು, ನಲವತ್ತ್ನಾಲ್ಕು, ನಲವತ್ತೆಂಟು, ಐವತ್ತೆರಡು, ಐವತ್ತು ಐವತ್ತಾರು,
ನಲವತ್ತೆರಡು, ನಲವತ್ತಾರು, ಐವತ್ತು, ಐವತ್ನಾಲ್ಕು, ಐವತ್ತೆಂಟು,
ಐವತ್ತು ಅರವತ್ತು, ಅರವತ್ತ್ನಾಲ್ಕು, ಅರವತ್ತೆಂಟು, ಎಪ್ ಎಪ್ಪತ್ತೆರಡು,
ಅರವತ್ತೆರಡು, ಅರವತ್ತಾರು, ಎಪ್ಪತ್ತು, ಎಪ್ಪತ್ನಾಲ್ಕು,
ಎಪ್ಪತ್ತೆಂಟು, ಎಪ್ಪತ್ತಾರು,
ಎಪ್ಪತ್ತೆಂಟು,
ಎಪ್ ಎಂಬತ್ತು,
ಎಂಬತ್ತೆರಡು,
ಎಂಬತ್ನಾಲ್ಕು, ಎಂಬತ್ತೆಂಟು, ತೊಂಬತ್ತೆರಡು,
ಎಂಬತ್ತಾರು, ತೊಂಬತ್ತು, ತೊಂಬತ್ನಾಲ್ಕು,
ತೊಂಬತ್ತಾರು,
ತೊಂಬತ್ತೆಂಟು.
ನೂರು.
ಚಿನ್ಮಯಿ ಸಲೀಸಾಗಿ ಹೇಳಿದ್ಲು, ಅಮೂಲ್ಯ ಸ್ವಲ್ಪ ತಡರಿಸ್ತಾಳೆ. ಆದ್ರೂ ನೀವು ಇನ್ನೂ ಚೆನ್ನಾಗಿ ಕಲ್ತ್ಕೋಬೇಕು, ಓಕೆನಾ? ಓಕೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.